ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದಿಗಂಬರಂ ಭಸ್ಮ ಸುಗಂಧಲೇಪಿತಂ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನುಂ ಭಜೇಹಂ ದತ್ತಾತ್ರೇಯಂ ಧ್ಯಾನ ಸಮಾಧಿಯುಕ್ತಂ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ದತ್ತ ಮಹಾತ್ಮೆಯಲ್ಲಿ ಶ್ರೀ ದತ್ತನ ಆಶ್ರಮಕ್ಕೆ ಅಲರ್ಕನ ಆಗಮನ, ಅಲರ್ಕನಿಗೆ ದತ್ತನಿಂದ ಹಲವು ಬಗೆಯ ಉಪದೇಶ ಹಾಗೂ ಅವನಿಗೆ ಅತ್ರಿನಂದನನ ಅನುಗ್ರಹ ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಅಲರ್ಕ ಹಾಗೂ ಸುಬಾಹುವಿನ ನಡುವೆ ನಡೆದ ಯುದ್ಧದಲ್ಲಿ ಅಲರ್ಕನಿಗೆ ಸೋಲುಂಟಾಗುವುದು. ಇದರಿಂದಾಗಿ ಅವನಿಗೆ ಪಶ್ಚಾತ್ತಾಪವಾಗಲು ಬಹು ಸಂತಾಪಗೊಂಡ ಅವನು ಅದೇ ದಿನ ರಾತ್ರಿ ಕುದುರೆಯನ್ನೇರಿ ಕಾಡಿಗೆ ಹೊರಟೇ ಬಿಡುವನು. ತಾನು ಹೊರಡುವಾಗ ತನ್ನ ಅರಮನೆಯಿಂದ ಏನನ್ನು ಒಯ್ಯದ ಅಲರ್ಕನು ತನ್ನ ತಾಯಿಯು ನೀಡಿದ ಪತ್ರವೊಂದನ್ನು ಮಾತ್ರ ತನ್ನಲ್ಲಿ ಇರಿಸಿಕೊಂಡಿದ್ದನು. ಹೀಗೆ ಕಾಡಿನ ಹಾದಿ ನಡೆದ ಅಲರ್ಕನು ಘೋರ ಅರಣ್ಯದಲ್ಲಿ ದೂರ ದೂರಕ್ಕೆ ಸಾಗಲು ದಣಿವಾರಿಸಿಕೊಳ್ಳಲೆಂದು ಒಂದು ಮರದಡಿಯಲ್ಲಿ ವಿಶ್ರಮಿಸುವಾಗ ಥಟ್ಟನೆ ಅವನಿಗೆ ತಾಯಿಯ ಪತ್ರದ ನೆನಪಾಗುವುದು. ಮೆಲ್ಲನೆ ತಾಯಿಯನ್ನು ಸ್ಮರಿಸಿಕೊಳ್ಳುತ್ತಾ ಆ ಪತ್ರವನ್ನು ಓದಲಾಗಿ ಅದರಲ್ಲಿ ಹೀಗೆ ಬರೆದಿದ್ದಿತು. ಅದೇನೆಂದರೆ, ಮಗನೇ, ಸರ್ವದಾ ಸಂಘವನ್ನು ಬಿಟ್ಟಿರಬೇಕು, ಅದು ಸಾಧಿಸದಿದ್ದರೆ ಸಾಧು ಸಂತರ ಸಂಘವನ್ನು ಮಾಡಬೇಕು. ಇದರಿಂದಲೇ ಭವದ ದುಃಖವು ಕರಗಿ ಹೋಗುವುದು. ಅದಕ್ಕಾಗಿ ನೀನು ಸರ್ವ ಸಂಗರ ಹಿತನಾಗಿ ಆತ್ಮಹಿತವನ್ನು ಸಾಧಿಸಿಕೊಳ್ಳುವವನಾಗು ಎನ್ನುವ ತಾಯಿಯ ಮಹಾವಾಕ್ಯಗಳನ್ನು ಓದಿದ ಅಲರ್ಕನು ಜ್ಞಾನ ಮಾರ್ಗವನ್ನು ಹಿಡಿದು ನಾನೀಗ ಸಂತರ ಸಂಘವನ್ನು ಮಾಡಬೇಕೆಂದು ಯೋಚಿಸುತ್ತಾ ಸ್ವಲ್ಪ ಮುಂದೆ ಸಾಗಲು ಅವನಿಗೆ ಅನತಿ ದೂರದಲ್ಲಿ ಒಂದು ಆಶ್ರಮ ಕಾಣಿಸುವುದು. ಅತ್ತ ಸಾಗಿದ ಅಲರ್ಕನು ಅಲ್ಲಿರುವ ಋಷಿಮುನಿಗಳಿಗೆ ನಮಸ್ಕರಿಸುತ್ತಾ, ಮುನೀಂದ್ರರೇ, ನನಗೆ ಸಂತ ಮಹಾತ್ಮರ ದರ್ಶನದ ಉತ್ಕಟೇಚ್ಛೆಯು ಪ್ರಬಲವಾಗಿದೆ. ಆದ್ದರಿಂದ ಅಂಥ ಸಂತ ಋಷಿ ಶ್ರೇಷ್ಠರನ್ನು ತೋರಿಸಿ ನನಗೆ ಉದ್ಧಾರ ಮಾರ್ಗವನ್ನು ತೋರಬೇಕೆನಲು ಆ ಋಷಿ ಮುನಿಯು ಅವನನ್ನು ಕುರಿತು, ಹೇ ಅಲರ್ಕನೆ, ನೀನು ಇಲ್ಲಿಂದ ದಕ್ಷಿಣದಲ್ಲಿರುವ ಸಹ್ಯಗಿರಿಯತ್ತ ಹೊರಡು. ಅದು ಅತ್ರಿ ಅನಸೂಯಾನಂದನನಾದ ದತ್ತಾತ್ರೇಯನ ಮಹಾಸ್ಥಾನವಾಗಿರುವುದು. ಅಲ್ಲಿಗೆ ಹೋಗೆನಲು ಅಲರ್ಕನು ಅತ್ತ ಸಾಗಿದನು. ಋಷಿ ಮುನಿಯು ತೋರಿದ ಮಾರ್ಗವನ್ನು ಅರಸುತ್ತಾ ಅಲರ್ಕನು ಮುಂದೆ ಮುಂದೆ ಸಾಗಿದನು. ಅವನಿಗೆ ಯಾವಾಗ ದತ್ತನನ್ನು ನೋಡುತ್ತೇನೋ ಎಂಬ ತವಕವೋ ಅಖಂಡವಾಗಿ ದತ್ತ ಸ್ಮರಣೆಯನ್ನು ಮಾಡುತ್ತಾ ಮುಂದೆ ಸಾಗಿರಲು ಎದುರಿಗೆ ಸಹ್ಯಗಿರಿಯ ರಮ್ಯವಾದ ಆಶ್ರಮವೋ ಕಾಣಿಸುವುದು. ಅಲ್ಲಿ ಪರಮಶಾಂತ ಮೂರ್ತಿಯಾದ ಅತ್ರಿನಂದನನು ಮೂರು ಮೊಗಗಳಿಂದ, ಆರು ಭುಜಗಳಿಂದ, ಕಮಲ ನಯನಗಳಿಂದ, ಪದ್ಮ ಪಾದಗಳಿಂದ.
ಕಂಗೊಳಿಸುತ್ತಿರುವವನಾಗಿದ್ದನು. ಅಂತಹ ಪರಮ ಪಾವನ ಮೂರ್ತಿಯಾದ ದತ್ತಾತ್ರೇಯನ ಆ ಪಾವನ ಮಹಾಸ್ಥಾನವು ದಶವಿಧ ಧ್ವನಿಯ ನಾದಗಳಿಂದಲೂ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ ಹಾಗೂ ಆತ್ಮತತ್ವ ಎಂಬ ಅಷ್ಟಮೂರ್ತಿಗಳಿಂದಲೂ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವಗಳೆಂಬ ಅಷ್ಟಸಿದ್ಧಿಗಳಿಂದಲೂ ಶೋಭಿಸುತ್ತಿರುವ ದತ್ತನು ಪರಮ ಸದ್ಗುರುವು, ನಿರ್ಮಲನು, ಮನೋಹರನು, ಮನೋಜ್ಞನೂ ಹೌದು. ಇಂತಿರುವ ದತ್ತಾತ್ರೇಯನು ಸಹ್ಯ ಅಂದರೆ ಸಹ್ಯಾದ್ರಿಗಿರಿಯ ಮೇಲೆ ದತ್ತಪೀಠದಲ್ಲಿ ಶೋಭಿಸುತ್ತಿರಲು ಕಾಲತ್ರಯರು ಅವನೆದುರಿಗೆ ಕೈಜೋಡಿಸಿಕೊಂಡು ನಿಂತಿದ್ದರು. ಇಂತಹ ಪ್ರಸನ್ನ ಮೂರ್ತಿ ಅತ್ರಿನಂದನನನ್ನು ಕಂಡ ಅಲರ್ಕನು ಪರಮಾನಂದ ಭರಿತನಾಗಿ ಬಹುಭಕ್ತಿಯಲ್ಲಿ ಶ್ರೀಗುರುವಿನ ಪಾದ ಕಮಲಗಳಲ್ಲಿ ಎರಗಿದನು. ಹೀಗೆ ದತ್ತ ಪಾದ ಕಮಲಗಳನ್ನು ಮುಟ್ಟಿ ನಮಸ್ಕರಿಸುತ್ತಾ, ದತ್ತ ಗುರುರಾಯ, ಅಪಾರವಾದ ದುಃಖವನ್ನು ಅನುಭವಿಸುತ್ತಿದ್ದ ನಾನು ನೃದೇಹ ಮಾಧ್ಯಂ ಸುಲಭಂ ಸುದುರ್ಲಭಂ ಎನ್ನುವಂತೆ ಈ ನರಜನ್ಮವು ಭಗವದ್ ಅನುಗ್ರಹದಂತೆ ದೊರಕಿದೆ. ಇಲ್ಲಿಯವರೆಗೆ ಏನೊಂದೂ ಅರಿಯದ ನಾನು ಅರಿಷಡ್ ವೈರಿಗಳು ಮುತ್ತಿ ಮತ್ತೆ ವಿಷಯ ಸುಖದಲ್ಲಿ ಉರುಳಾಡಿದನು. ಗುರುರಾಯ, ನನಗೀಗ ತಪ್ಪಿನ ಅರಿವಾಗಿದೆ. ಈ ದೇಹಕ್ಕೆ ಸಾಕ್ಷಾತ್ ದತ್ತಗುರುವಿನ ಬೋಧನೆಯಾಗಬೇಕಾಗಿದೆ. ನಾನಾ ರೀತಿಯಲ್ಲಿ ಭ್ರಾಂತಿಗೊಂಡ ಈ ಕಾಯವು ಬ್ರಹ್ಮಸತ್ಯವೆಂಬ ಅರಿವಿನಿಂದಾಗಿ ಚಿತ್ತವು ಸಮರಸವಾಗಬೇಕಾಗಿದೆ. ಈಗ ಮೂರು ಗಳಿಗೆಯ ವಿಷಯ ಸುಖದಾಟವು ನನಗೆ ಬೇಡವಾಗಿದೆ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಎಂಬ ಉಪದೇಶವು ನನ್ನ ಒಡಲಲ್ಲಿ ಸೇರಬೇಕಾಗಿದೆ. ಅದಕ್ಕಾಗಿ ಜ್ಞಾನಸೂರ್ಯನಾದ ದತ್ತಗುರುರಾಯ, ನಾನೀಗ ನಿನ್ನಲ್ಲಿ ಶರಣಾಗಿ ಬಂದಿಹೆನು ಎನ್ನುತ್ತಾ ಅಲರ್ಕನು ಅಶ್ರುಧಾರೆಯನ್ನು ಸುರಿಸುತ್ತಾ ಮತ್ತೆ ಮತ್ತೆ ಗುರುವರನ ಪಾದಗಳಲ್ಲಿ ನಮಿಸಲು ಕರುಣಾಮೂರ್ತಿಯಾದ ಅತ್ರಿನಂದನನು ಮೆಲ್ಲಗೆ ನಗೆ ಬೀರುವನು. ಭಕ್ತವತ್ಸರನಾದ ದತ್ತಾತ್ರೇಯನು ಅಲರ್ಕನ ಸವಿನಯದ ಪ್ರಾರ್ಥನೆಯನ್ನು ಆಲಿಸಿ, ಹೇ ಅಲರ್ಕನೆ, ನೀನಾರು? ಅಲ್ಲದೆ ನಿನ್ನ ದುಃಖವನ್ನು ತಿಳಿಸಲು ನಾನು ಈಗಲೇ ಅದನ್ನೆಲ್ಲವೂ ಪರಿಹರಿಸುವೆನು ಎನ್ನಲು ಅಲರ್ಕನಿಗೆ ಪರಮಾನಂದವಾಗುತ್ತದೆ. ಆದರೆ ದತ್ತ ಗುರುವರನು ನೀನಾರು ಎಂದು ಕೇಳುವ ಪ್ರಶ್ನೆಗೆ ಅಲರ್ಕನು ವಿಚಲಿತನಾಗಿ ಚಿಂತಿಸ ಹತ್ತಿದನು. ಹೌದು, ನಾನಾರು? ನಾನಾ ವಿಕಾರಗಳಿಂದ ಆಕರ್ಷಿತಗೊಂಡ ನಾನು ನಾನಾರೆಂಬುದನ್ನೇ ಅರಿಯದೆ ಹೋದೆ. ದೇಹರಹಿತನಾದ ನಾನು ದೇಹೇಂದ್ರಿಯ ಮನಸ್ಸುಗಳ ಸಂಘವನ್ನು ಕಲ್ಪಿಸಿಕೊಂಡದ್ದರಿಂದಲೇ ನನಗೆ ಇಲ್ಲಿಯ ತನಕ ದುಃಖದ ಅನುಭವ ಉಂಟಾಯಿತು. ಆದರೆ ದತ್ತ ಗುರುವಿನ ದರ್ಶನದಿಂದಾಗಿ ನಾನೀಗ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಪ್ರಾಣ ಮತ್ತು ಚತುರ್ವಿಧ ಅಂತಃಕರಣಗಳಿಂದೊಡಗೂಡಿದ ಭೌತಿಕ ವಿಕಾರಗಳಿಂದ ಭಿನ್ನವಾದ ನಿರ್ಗುಣನೂ ಎಂಬುದರಲ್ಲಿ ಸಂದೇಹವಿಲ್ಲವೆಂದು ಗುರುರಾಯನನ್ನು ಕುರಿತು, ಗುರುದತ್ತ, ಜೀವಿಯ ಜೀವಭಾವವನ್ನು ಅಳಿಸಿ ಬ್ರಹ್ಮಭಾವವನ್ನು ತೊಡಿಸುವ ಮಹಾಮಹಿಮನು ನೀನು. ನಿನ್ನ ಕೇವಲ ಕೃಪೆಯಿಂದ ನಾನು ದುಃಖರಹಿತನಾದನು.
ಗುರುರಾಯ, ದೇಹೇಂದ್ರಿಯಗಳಲ್ಲಿ ನಾನು ಎಂಬ ಕಲ್ಪನೆಯು ಇಲ್ಲಿಯ ತನಕ ಉಂಟಾಗಿದ್ದರಿಂದ ನನಗೆ ದುಃಖವೆನಿಸಿತು. ಈಗ ಅದು ಗುರುಕೃಪೆಯಿಂದ ಇಲ್ಲವಾಗಿದೆ ಎಂದು ಅಲರ್ಕನು ತನ್ನ ಪರಿವರ್ತನೆಯ ನುಡಿಗಳನ್ನು ಗುರುವರನಲ್ಲಿ ಕರಮುಗಿದು ಹೇಳಲು ಅತ್ರಿನಂದನನು ಮತ್ತೆ ನಗುಮೊಗದಲ್ಲಿ, ಅಲರ್ಕ, ನಿನಗೀಗ ಜಯವೂ ಬೇಕು, ರಾಜ್ಯ ವೈಭವವೂ ಬೇಕು, ಅಲ್ಲದೆ ಮತ್ತೇನಾದರೂ ಬೇಕು ತಿಳಿಸೆನ್ನಲು ಅಲರ್ಕನು, ಗುರುವರನೇ, ನನ್ನಲ್ಲಿ ರಾಜ್ಯ ಪದವಿಯ ಇಚ್ಛೆಯು ತಿಲಮಾತ್ರವೂ ಇಲ್ಲವಾಗಿದೆ. ನಾನು ಹೇಗಿದ್ದರೂ ಅಸಂಗತನಾಗಿಯೇ ಇರುವೆನು. ದತ್ತರಾಯ, ಇಂದು ಸಾರಾಸಾರ ವಿವೇಕವು ನನ್ನಲ್ಲಿ ತಲೆದೋರಿದೆ. ಅದರಿಂದಾಗಿ ಸಾರರೂಪದ ಆತ್ಮತತ್ವವು ನನಗೀಗ ಗೋಚರವಾಗಿದೆ. ನನ್ನಲ್ಲೀಗ ಅದ್ವೈತ ಭಾವವು ತಲೆದೋರಿದೆ. ಅಂದ ಮೇಲೆ ದ್ವೈತದ ಮಾತಾದರೂ ಎಲ್ಲಿ? ಇದಕ್ಕೆಲ್ಲವೂ ನಿನ್ನ ಕೃಪೆ, ಇವೆಲ್ಲವೂ ನಿನ್ನ ಕೃಪೆ ಎಂದು ಅಲರ್ಕನು ದತ್ತಪಾದಗಳಲ್ಲಿ ಮಣಿದನು. ಅತ್ರಿನಂದನನು ಅಲರ್ಕನ ಭಕ್ತಿಯ ನುಡಿಗಳನ್ನು ಕೇಳಿ ಬಹಳ ಸಂತಸಗೊಂಡು, ಅಲರ್ಕ, ನನ್ನ ಕೃಪಾದೃಷ್ಟಿಯಿಂದಾಗಿಯೇ ನೀನು ನಿನ್ನ ನಿಜತ್ವವನ್ನು ಅರಿತವನಾದೆ. ದೇಹೇಂದ್ರಿಯ, ಮನಸ್ಸು, ಬುದ್ಧಿ ವಿಷಯಾದಿಗಳಲ್ಲಿ ನಾನು ಎಂಬ ಸಂಬಂಧವನ್ನು ಹಚ್ಚಿಕೊಂಡಿದ್ದರಿಂದಲೇ ನಿನಗೆ ದುಃಖ ಉಂಟಾಗಿದೆ. ಆಗಲಿ ಅಲರ್ಕ, ನಿನ್ನ ತಾಯಿಯಾದ ಮದಾಲಸೆಯು ಬ್ರಹ್ಮನಿಷ್ಠಳು ಹಾಗೂ ಭಕ್ತಿವಂತಳು ಅಲ್ಲದೆ ತಪೋನಿಷ್ಠಳು ಆಗಿ ನಿನ್ನನ್ನು ಸ್ತನ್ಯಪಾನ ಮಾಡಿಸಿದ್ದರಿಂದಲೇ ನಿನ್ನಲ್ಲಿ ವಿವೇಕವು ಜಾಗೃತವಾಗಿದೆ. ನಿನ್ನ ಅಂತಃಕರಣವು ಶುದ್ಧವಾಗಿದೆ. ಸತ್ಸಂಗದಿಂದಲೇ ಸದ್ಬೋಧೆಯು ಒದಗುವುದು, ಗುರುಬೋಧೆಯಿಂದಲೇ ಅಸಂಗದ ಅನುಭವ ಬರುವುದು. ಇಂತಹ ದಾರಿಯಲ್ಲಿ ಹೋದರೆ ತನ್ನ ಸ್ವರೂಪದ ಪರಜ್ಞಾನವಾಗುವುದು, ಅದರಿಂದಲೇ ಜೀವನ್ಮುಕ್ತಾವಸ್ಥೆಯು ಬರುವುದು ಎಂದು ಶ್ರೀ ದತ್ತ ಗುರುವರನು ತನ್ನ ಪ್ರೇಮಯುಕ್ತ ನುಡಿಗಳಿಂದ ಅಲರ್ಕನಿಗೆ ಬೋಧಿಸಿ ಅವನನ್ನು ಜ್ಞಾನಯುಕ್ತನನ್ನಾಗಿ ಮಾಡಿದನು. ಹೀಗೆ ದತ್ತಗುರುವಿನ ಉಪದೇಶಯುಕ್ತ ನುಡಿಗಳನ್ನು ಕೇಳಿದ ಅಲರ್ಕನು ಗುರುವರನನ್ನು ಕುರಿತು, ಗುರುದೇವ ಅತ್ರಿನಂದನ, ನೀನು ಉಪದೇಶಿಸಿದ ಜ್ಞಾನ ನಿಧಿಯು ನನ್ನಲ್ಲಿ ಸ್ಥಿರವಾಗಿ ಉಳಿಯುವಂತೆ ಮಾಡು. ನನ್ನಲ್ಲಿ ಉಂಟಾದ ವಿವೇಕವು ನಷ್ಟವಾಗದಿರಲಿ. ಗುರುವರ, ನನ್ನನ್ನು ಒಮ್ಮೆ ಕೃಪಾದೃಷ್ಟಿಯಿಂದ ನೋಡು, ಅಲ್ಲದೆ ನನ್ನನ್ನು ನಿನ್ನವನನ್ನಾಗಿ ಮಾಡಿಕೋ ಎಂದು ಪ್ರಾರ್ಥಿಸಲು ಅತ್ರಿನಂದನನು ಮತ್ತೆ ಅಲರ್ಕನನ್ನು ಕುರಿತು ಮುಕ್ತಿಯ ಬಗ್ಗೆ ಹೇಳುತ್ತಾ, ಅಲರ್ಕ, ಮುಕ್ತಿಗೆ ಪ್ರಥಮ ಸೋಪಾನವೇ ತತ್ವಜ್ಞಾನವು, ಎರಡನೆಯದಾಗಿ ಮನಸ್ಸಿನ ಸಮತೆಯು, ಮೂರನೆಯದಾಗಿ ವಾಸನಾ ಕ್ಷಯವು. ವರ್ಣಾಶ್ರಮ ಧರ್ಮದಂತೆ ಕರ್ಮಗಳು ಶ್ರದ್ಧೆಯಿಂದ ಆಚರಿಸಲ್ಪಡಲು ಚಿತ್ತವು ಶುದ್ಧಿಯಾಗುವುದು. ಚಿತ್ತ ಶುದ್ಧಿಯಿಂದ ಜ್ಞಾನ ಬೋಧೆಯಲ್ಲಿ ಆಸಕ್ತಿಯುಂಟಾಗುವುದು. ಅಜ್ಞಾನದ ನಾಶದಿಂದ ಜ್ಞಾನಪ್ರಾಪ್ತಿಯು ಉಂಟಾಗುವುದು. ಚಿತ್ತ ಶುದ್ಧಿಯಾದ ಮೇಲೆ ಸದ್ಗುರುವಿನ ಉಪದೇಶವು ಚಿತ್ತದಲ್ಲಿ ದೃಢವಾಗಿ ನಿಲ್ಲುವುದು. ಸದ್ವಿಚಾರದಿಂದ ವಿವೇಕವು, ವಿವೇಕದಿಂದ ಜ್ಞಾನವು ಪ್ರಾಪ್ತಿಯಾಗುವುದು. ಒಟ್ಟಾರೆ ಗುರುವಾಕ್ಯದ ಜ್ಞಾನವನ್ನು ಅಭ್ಯಾಸ ಮಾಡುತ್ತಾ ಮನಸ್ಸನ್ನು ಸ್ಥಿರ ಮಾಡಿಕೊಂಡರೆ ವಾಸನಾ ಕ್ಷಯವಾಗುವುದು. ಅದರಿಂದ ತನ್ನಿಂದ ತಾನೇ ಮೋಹವು ಕ್ಷಯವಾಗುವುದು. ಇನ್ನು ಮನಸ್ಸಿನ ಸಮತೆಯ ಬಗ್ಗೆ ಹೇಳುವೆನು ಕೇಳು.
ಮನಸ್ಸಿನ ಸ್ವಭಾವವೆಂದರೆ ಅದು ಚಂಚಲವಾದದ್ದಾಗಿದೆ. ಚಂಚಲವಾದ ಮನಸ್ಸು ವಿವೇಕ ವೈರಾಗ್ಯದಿಂದ ಜಯಿಸಿಬಿಟ್ಟರೆ ಅದು ನಿಶ್ಚಲ ತತ್ವಕ್ಕೆ ಬರುವುದು. ಅದಕ್ಕಾಗಿ ಅಷ್ಟಾಂಗ ಯೋಗವನ್ನು ಸಾಧಿಸಬೇಕು. ಅವುಗಳೆಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಮುಂತಾದವುಗಳಾಗಿವೆ. ಯಾವಾತನು ಯೋಗವನ್ನು ಸಾಧಿಸುವವನಾಗಿರುವನೋ ಅವನು ಸಾತ್ವಿಕ ಮತ್ತು ಮಿತಾಹಾರಿಯಾಗಿರಬೇಕು. ಇದಕ್ಕೆಲ್ಲವೂ ಗುರುವಾಕ್ಯದ ಮೇಲೆ ಅಚಲ ವಿಶ್ವಾಸವಿಟ್ಟು ಸಾಧನೆ ಮಾಡಬೇಕು. ಅಲರ್ಕ, ಇನ್ನು ಆಸನದ ಬಗ್ಗೆ ಹೇಳುವೆನು ಕೇಳು. ಆಸನಗಳಲ್ಲಿ ಪ್ರಮುಖವಾಗಿ ಸ್ವಸ್ತಿಕಾಸನ, ಗೋಮುಖಾಸನ, ಪದ್ಮಾಸನ, ಸಿಂಹಾಸನ, ಸಿದ್ಧಾಸನ, ಮಯೂರಾಸನ, ಭದ್ರಾಸನ, ಶವಾಸನ ಮುಂತಾದವುಗಳುಂಟು. ಇವುಗಳನ್ನು ಸಾಧಿಸಲು ಏಕಾಂತ ಮತ್ತು ಪವಿತ್ರವಾದ ಸ್ಥಳದಲ್ಲಿ ಕುಳಿತುಕೊಳ್ಳುವುದು ಉತ್ತಮವು. ಆಸನವನ್ನು ಸಾಧಿಸುವುದಕ್ಕಾಗಿ ಶುದ್ಧವಾದ ಸ್ಥಳವನ್ನು ಆಯ್ದುಕೊಳ್ಳಬೇಕು. ಕೆಳಗೆ ದರ್ಭೆಯನ್ನು ಹಾಕಿ ಮೇಲೆ ಕೃಷ್ಣಾಜಿನವನ್ನು ಹಾಸಿಕೊಳ್ಳಬೇಕು. ಅದರ ಮೇಲೊಂದು ಮೃದುವಾದ ಬಟ್ಟೆ ಹಾಕಿ ಅದರ ಮೇಲೆ ಆಸನದ ವಿಧಿಯಂತೆ ಕುಳಿತುಕೊಳ್ಳಬೇಕು. ದೇಹ ಹಾಗೂ ಮುಖ ಕುತ್ತಿಗೆಗಳನ್ನು ನೇರವಾಗಿ ಸರಳವಾಗಿ ಇಟ್ಟುಕೊಳ್ಳಬೇಕು. ಅತ್ತಿತ್ತ ನೋಡದೆ ಮೂಗಿನ ತುದಿಯನ್ನೇ ದೃಷ್ಟಿಸಬೇಕು. ಚಿಂತೆ ದುಃಖವನ್ನು ಬಿಟ್ಟು ಪ್ರಾಣಾಯಾಮವನ್ನು ಆಚರಿಸಬೇಕು. ಪ್ರಾಣ ಚಾಲನಗೊಂಡರೆ ಮನಸ್ಸು ಚಂಚಲವಾಗುವುದು. ಪ್ರಾಣವಾಯುವಿನ ಮೇಲೆ ಜಯ ಸಾಧಿಸಲ್ಪಡಲು ಮನಸ್ಸು ಜಯಿಸಲ್ಪಡುವುದು. ಯೋಗ ಸಾಧನೆ ಹಾಗೂ ಪ್ರಾಣಾಯಾಮದ ಮೂಲಕ ಚಿತ್ತ ಶುದ್ಧಿಯನ್ನು, ಅದರ ಮೂಲಕ ಮನೋನಿಗ್ರಹವನ್ನು ಸಾಧಿಸುವುದು. ಮನೋಬಲದಿಂದ ಇಂದ್ರಿಯಗಳನ್ನು ಮರಳಿಸಿ ಮನದಲ್ಲಿ ಲಯ ಮಾಡಬೇಕು. ಇದನ್ನು ಪ್ರತ್ಯಾಹಾರವೆನ್ನುವರು. ಆಗ ಮನಸ್ಸನ್ನು ಆತ್ಮನಲ್ಲಿ ನಿಲ್ಲಿಸಬೇಕು. ಇದನ್ನು ಧಾರಣೆ ಎನ್ನುವರು. ಕ್ಷಣ ಕ್ಷಣಕ್ಕೆ ಚಂಚಲವಾಗುವ ಮನಸ್ಸನ್ನು ಯತ್ನಪೂರ್ವಕವಾಗಿ ಆತ್ಮನಲ್ಲಿ ನೆಲೆ ನಿಲ್ಲಿಸಬೇಕು. ಇದಕ್ಕೆ ಧ್ಯಾನ ಎನ್ನುವರು. ಹೀಗೆ ಗುರೂಪದೇಶದಂತೆ ತತ್ವಮಸಿ ಮುಂತಾದ ಮಹಾವಾಕ್ಯಗಳು ಕಾಮ ಕ್ರೋಧಾದಿಗಳನ್ನು ನಿಗ್ರಹಿಸುವ ಮೂಲಕ ಸತತವಾಗಿ ಧ್ಯಾನ ಮಾಡಲು ಅವನಿಗೆ ಅಹಂ ಬ್ರಹ್ಮಾಸ್ಮಿ ಎಂಬ ಭಾವ ಮೂಡುವುದು. ಅದನ್ನೇ ನಿಧಿಧ್ಯಾಸವೆನ್ನುವರು. ಅದಕ್ಕೆ ಸವಿಕಲ್ಪ ಸಮಾಧಿ ಎಂದು ಕೂಡ ಕರೆಯುವರು. ಮನಸ್ಸು ಯಾವಾಗಲೂ ಜಾಗರೂಕತೆಯಿಂದ ಇರಬೇಕು. ಅದು ಸುಷುಪ್ತಿಯಲ್ಲಿ ಬಿದ್ದರೆ ಅದಕ್ಕೆ ಮತ್ತೆ ಎಚ್ಚರಿಸಬೇಕು. ಯಾವಾಗಲೂ ಮನಸ್ಸು ಸಮತೆಯನ್ನು ತಾಳಲು ಅದೇ ಮೋಕ್ಷ ಸಾಧನೆಯು. ಆದ್ದರಿಂದ ನೀನು ಯೋಗ ಸಾಧನೆಯನ್ನು ಮಾಡುವವನಾಗು. ಹೇ ಅಲರ್ಕ, ಅದರಲ್ಲೂ ಹಲವಾರು ಗುಣದೋಷಗಳುಂಟು. ದೋಷ ನಿವಾರಣೆ ಮಾಡಿಕೊಂಡು ಯೋಗವನ್ನು ಆಚರಿಸುವವನಾಗು. ಅಲರ್ಕ, ನನ್ನಲ್ಲಿ ಪೂರ್ಣ ಭಕ್ತಿಯಿಟ್ಟು ಯೋಗ ಸಾಧನೆಯನ್ನು ಮಾಡುವವನಾಗು. ಆಗಾಗ ವಿಷಯಗಳ ಚಿಂತನೆಗಳು ಉಂಟಾಗಲು ಭಗವಂತನ ಧ್ಯಾನದಿಂದ ಮನವು ಶುದ್ಧವಾಗುವುದು. ಯೋಗಿಯಾದವನು ಭಿಕ್ಷೆ ಬೇಡಿ ದಿನಕ್ಕೆ ಒಂದು ಸಾರಿ ಮಿತ ಹಾಗೂ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಮಾರನೇ ದಿನಕ್ಕಾಗಿ ಅಲ್ಲದೆ ಬೇರೆಯವರಿಗೆ ಅನ್ನವನ್ನು ಸಂಗ್ರಹ ಮಾಡಿಟ್ಟುಕೊಳ್ಳಬಾರದು. ಅಹಿಂಸಾ, ಬ್ರಹ್ಮಚರ್ಯ, ತ್ಯಾಗ, ಗುರುಸೇವೆ, ಶಾಂತಿ, ಆಸ್ತೇಯ, ಲಘು ಆಹಾರ, ಶೌಚ, ವಿನಯ, ಸ್ವಾಧ್ಯಾಯ ಇವುಗಳ ಮೂಲಕ ನನ್ನಲ್ಲಿ ಭಕ್ತಿಯಿಟ್ಟು ಯೋಗ ಸಾಧನೆಯನ್ನು ಮಾಡುವವನಾಗು ಎನ್ನಲು ಅಲರ್ಕನು ಗುರುವರನ ಪಾದಗಳಿಗೆ ಮಣಿದನು ಬಹು ಭಕುತಿಯಲ್ಲಿ. ಮತ್ತೆ ಕರುಣಾಳು ದತ್ತ ಗುರುವರನು ಅಲರ್ಕನನ್ನು ಕುರಿತು, ಹೇ ಭಕ್ತ ಅಲರ್ಕನೇ, ನಿನಗೆ ಯೋಗವು ಕಠಿಣವೆನಿಸಿದರೆ ಕಾಮ ಕ್ರೋಧರಹಿತನಾಗಿ ನಿತ್ಯವೂ ಧ್ಯಾನ ನಿರತನಾಗು, ಸಂಘ ನಿರತನಾಗು. ಯಾವ ಆಸನದಲ್ಲಿ ಮನಸ್ಸಿಗೆ ಆನಂದವೆನಿಸುವುದೋ ಅಂತಹ ಆಸನಗಳನ್ನು ಹಾಕಿಕೊಂಡು ಕ್ರಮೇಣವಾಗಿ ಧ್ಯಾನದ ಮೂಲಕ ಯೋಗ ಸಾಮರ್ಥ್ಯಕ್ಕೆ ಬರುವವನಾಗು. ಇನ್ನು ಅಭ್ಯಾಸದ ಕ್ರಮಗಳೆಂದರೆ, ಮೊದಲನೆಯದಾಗಿ ಪ್ರಾಣವಾಯು ಮಾರ್ಗವನ್ನು ಶುದ್ಧಿಗೊಳಿಸಬೇಕು. ಆಮೇಲೆ ಕುಂಭಕ, ರೇಚಕ ಇವುಗಳು ಪ್ರಾಣ ಮತ್ತು ಅಪಾನ ವಾಯುವನ್ನು ಶುದ್ಧಗೊಳಿಸುವವು. ಇಂದ್ರಿಯಗಳು ಪೂರ್ಣ ನಿಗ್ರಹ ಮಾಡಲ್ಪಟ್ಟರೆ ಆಗ ಪ್ರಾಣವಾಯುವು ಸಾಧಿಸಲ್ಪಡುವುದು. ಪ್ರಾಣವಾಯುವಿನಲ್ಲಿ ಎರಡು ಭೇದಗಳುಂಟು. ಅವುಗಳೆಂದರೆ ಸುಗರ್ಭ ಪ್ರಾಣಾಯಾಮ ಹಾಗೂ ಅಗರ್ಭ ಪ್ರಾಣಾಯಾಮ. ಅಗರ್ಭ ಪ್ರಾಣಾಯಾಮವು ಯೋಗ ಮಾರ್ಗದಿಂದ ಶುದ್ಧವಾದರೆ ಸುಗರ್ಭ ಪ್ರಾಣಾಯಾಮವು ಸಗುಣ ಧ್ಯಾನಾದಿಗಳಿಂದ ಕೂಡಿದೆ. ವಾಣಿಗೆ ಓಂಕಾರ ಸ್ಮರಣೆಯನ್ನು ಮಾಡಬೇಕು. ಓಂಕಾರದಲ್ಲಿ ಪ್ರಥಮವಾದ ಮಾತ್ರೆಯು ಹ್ರಸ್ವವು, ಎರಡನೆಯದು ದೀರ್ಘವಾದ ಉಕಾರವು, ಮಕಾರವು ಮೂರನೆಯದಾದರೂ ಅದು ಲುಪ್ತವಾಗಿ ಅರ್ಧಮಾತ್ರೆ ಎನಿಸುವುದು. ಹೀಗೆ ಓಂಕಾರದ ಉಪಾಸನೆಯು ಅತ್ಯಂತ ಶ್ರೇಷ್ಠದಾಯಕವಾಗಿದ್ದು, ಯೋಗದಲ್ಲಿ ಯಾರು ಬಲವಂತರಿರುವರೋ ಅವರು ಆತ್ಮ ಸುಖವನ್ನು ಹೊಂದುವರು ಎನ್ನಲು ಅಲರ್ಕನು ಬಹು ಸಂತಸಗೊಳ್ಳುವನು. ಅತ್ರಿನಂದನನು ಲೋಕೋದ್ಧಾರದ ನಿಮಿತ್ತದಿಂದಲೇ ಅಲರ್ಕನಿಗೆ ಹಲವಾರು ರೀತಿಯಲ್ಲಿ ಬೋಧಿಸಲು ಅಲರ್ಕನು ಬಹಳ ಸಂತಸಗೊಂಡವನಾಗಿ ಶ್ರೀ ಗುರುವರನಿಗೆ ಹಣೆ ಮಣೆದು ಕೈಜೋಡಿಸಿ ನಿಂತುಕೊಂಡು ಗುರುವರನನ್ನು ಕುರಿತು, ಅತ್ರಿನಂದನನೇ, ನಿನ್ನ ಸುರಸ ಬೋಧನೆಯಿಂದಾಗಿ ನಾನು ಜ್ಞಾನ ಪ್ರಾಪ್ತಿ ಹೊಂದಿದವನಾಗಿದ್ದೇನೆ. ಆದರೆ ಮೃತ್ಯು ಯಾರಿಗೂ ತಪ್ಪಿದ್ದಲ್ಲವಲ್ಲ. ಹೇ ಭಗವಂತ, ಅಂತಹ ಮೃತ್ಯುವಿನ ಲಕ್ಷಣಗಳನ್ನು ಹೇಳುವವನಾಗು ಎನ್ನಲು ಆನಂದ ಭರಿತನಾದ ಗುರುವರನು ಅಲರ್ಕನನ್ನು ಕುರಿತು, ಭಕ್ತನೇ, ಲೋಕದಲ್ಲಿ ಯಾರು ಅಮರರಲ್ಲ, ಎಲ್ಲರಿಗೂ ಸಾವು ಅನಿವಾರ್ಯವಾದದ್ದಾಗಿದೆ. ದೇಹದಲ್ಲಿ ಜೀವವಿರುವ ತನಕ ಪರಮಾತ್ಮನನ್ನು ಸ್ಮರಿಸಬೇಕು. ಭಗವಂತನ ಧ್ಯಾನಕ್ಕಾಗಿ ಯೋಗಾಸನ ಮಾರ್ಗವು ಬಹು ಮುಖ್ಯವಾಗಿದೆ. ಜೀವಿಯು ಬ್ರಹ್ಮಚಿಂತನೆಯಿಂದಾಗಿ ಬ್ರಹ್ಮನೇ ಆಗಿಬಿಡುವನು. ಜೀವಿಯು ಬ್ರಹ್ಮಚಿಂತನೆಯಿಂದಾಗಿ ಬ್ರಹ್ಮನೇ ಆಗಿಬಿಡುವನು. ಯೋಗ ಸಾಧನೆಯನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರವನ್ನು ಹೊಂದುವವನಾಗು. ಅದಕ್ಕಾಗಿ ಅಲರ್ಕ, ತಡಮಾಡದೆ ನೀನೀಗ ನಿನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಹೋಗು. ಅಸಂಗತನಾದ ಆತನಿಂದಲೇ ನಿನಗೆ ಯೋಗ ಮಾರ್ಗವು ದೊರಕುವುದು. ಮೊದಲು ಸುಬಾಹುವಿನ ಭೇಟಿಯಾಗಿ ನಂತರ ನಿನ್ನ ಇಚ್ಛೆ ಬಂದಲ್ಲಿಗೆ ಹೋಗಿ ನೆಲೆಸುವವನಾಗು. ಆದರೆ ಗುರು ನುಡಿಗಳನ್ನು ಮರೆಯದಿರು ಎಂದೆನ್ನಲು ಅಲರ್ಕನು ಅತ್ರಿನಂದನನ ಪಾದಕ್ಕೆರಗಿದನು. ದತ್ತನು ಭಕ್ತನನ್ನು ಹಿಡಿದೆತ್ತಿ ಅಪ್ಪಿಕೊಂಡನು ಪ್ರೇಮದಲ್ಲಿ. ಅತ್ರಿನಂದನನ ಆಲಿಂಗನವಾದ ಕೂಡಲೇ ಅಲರ್ಕನಿಗೆ ಅದ್ವೈತದ ಅನುಭವ ಉಂಟಾಗಿ ಬಾಹ್ಯ ಪ್ರಜ್ಞೆಯಿಲ್ಲದೆ ನಿಶ್ಚಲವಾಗಿ ಬಿಡುತ್ತಾನೆ. ಹೂವು ಬೇರೆಯಲ್ಲ, ದಾರವು ಬೇರೆಯಾಗದೆ, ಹೂವು ಬೇರೆಯಲ್ಲ, ದಾರವು ಬೇರೆಯಲ್ಲ, ಎರಡೂ ಒಂದಾಗಿ ಹೂಹಾರವಾಗುತ್ತಾನೆ.
ಅಲರ್ಕನಿಗೆ ವಿಷಯಾಸಕ್ತಿಯು ಎಳ್ಳಷ್ಟು ಕಾಣದಾಗುತ್ತದೆ. ಇದರಿಂದಾಗಿ ದತ್ತ ಭಕ್ತನಾದ ಅಲರ್ಕನು ಸಂಪೂರ್ಣವಾಗಿ ತನ್ನ ಅಂತರ್ಬಾಹ್ಯಗಳನ್ನು ಮತ್ತೆ ಮತ್ತೆ ದತ್ತ ಚರಣದಲ್ಲಿ ಸಮರ್ಪಿಸುವನು. ಅಲ್ಲದೆ ಗುರುವರನನ್ನು ಕುರಿತು, ಅತ್ರಿನಂದನ, ನೀನು ಸರ್ವಕ್ಕೂ ವಿವೇಕವನ್ನುಂಟು ಮಾಡುವ ಪರಮಹಂಸನಾಗಿರುವೆ. ಭಕ್ತರಿಗೆ ಭವತಾರಕನಾಗಿರುವ ನೀನು ಪಶು ಪಕ್ಷಿ ಅಲ್ಲದೆ ಸಕಲ ಜೀವಾತ್ಮರಿಗೂ ಲೇಸನ್ನೇ ಬಯಸುವವನಾಗಿರುವೆ. ಹೇ ಅವಧೂತ ಪರಮ ಗುರು ದತ್ತಾತ್ರೇಯ, ನನ್ನ ಮೇಲೆ ನಿನ್ನ ಕೃಪೆಯು ಸದಾ ಇರಲಿ. ನಾನೀಗ ನಿನ್ನ ಅಪ್ಪಣೆಯನ್ನು ಶಿರಸ ವಹಿಸುವೆನು, ಸುಬಾಹುವನ್ನು ಕಾಣಲು ಹೊರಡುವೆನು ಎಂದೆನುತ ದತ್ತ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಪ್ಪಿ ಮತ್ತೆ ತೆರಳಿದನು ಸುಬಾಹುವು ಇರುವಲ್ಲಿಗೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.